ಸ್ಯಾಂಡಲ್ವುಡ್ ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಉಡುಪಿಯ ಕಾಪು ಹೊಸ ಮಾರಿಗುಡಿ ದೇಗುಲಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಕಾಪು ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಪುನೀತ್ ರಾಜ್ಕುಮಾರ್ ಪತ್ನಿ ಅಶ್ವಿನಿ ಭೇಟಿ ನೀಡಿದ್ದಾರೆ. ಕಾಪು ಮಾರಿಯಮ್ಮನ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದ್ದಾರೆ. ಈ ವೇಳೆ ಸಂಪೂರ್ಣ ಜೀರ್ಣೋದ್ಧಾರವಾಗಿರುವ ದೇಗುಲವನ್ನು ವೀಕ್ಷಣೆ ಮಾಡಿದ್ದಾರೆ. ಬಳಿಕ ನವದುರ್ಗ ಲೇಖನ ಪುಸ್ತಕ ಪಡೆದುಕೊಂಡಿದ್ದಾರೆ. ದೇವಿ ದರ್ಶನದ ಬಳಿಕ ದೇಗುಲದ ಪ್ರಧಾನ ಅರ್ಚಕರು ಪ್ರಸಾದ ನೀಡಿ ಅವರನ್ನ ಗೌರವಿಸಿದ್ದಾರೆ. ಇತ್ತೀಚೆಗೆ ಕಾಪು ಮಾರಿಯಮ್ಮನ ದೇವಸ್ಥಾನಕ್ಕೆ ಪೂಜಾ ಹೆಗಡೆ, ಶಿಲ್ಪಾ ಶೆಟ್ಟಿ, ಕಂಗನಾ ರಣಾವತ್ ಸೇರಿದಂತೆ ಅನೇಕರು ಭೇಟಿ ನೀಡಿದರು. ಸ್ಯಾಂಡಲ್ವುಡ್ಗೆ ಒಬ್ಬರೇ ಮೋಹಕ ತಾರೆ, ಅವರೇ ನಟಿ ರಮ್ಯಾ. ಸದ್ಯ 42 ವರ್ಷ ವಯಸ್ಸು. ವಯಸ್ಸು ಏರ್ತಾ ಹೋದಂತೆ ಅವರ ಅಂದ ಚಂದ ಮತ್ತಷ್ಟು ಹೊಳಿತಾ ಇದೆ. ಇಂದಿಗೂ ಸಿಂಗಲ್ ಆಗಿಯೇ ಇರುವ ಈ ನಟಿ ಸೋಷಿಯಲ್ Media ದಲ್ಲಿ ಸಖತ್ ಆಕ್ಟಿವ್. ಪ್ರವಾಸ, ಸುತ್ತಾಟ, ಖಾದ್ಯಗಳ ಫೋಟೋ ಗೊಂಚಲನ್ನ ಸೋಷಿಯಲ್ Media ದಲ್ಲಿ ಶೇರ್ ಮಾಡ್ತಾ ಸದಾ ಆಕ್ಟಿವ್ ಆಗಿರ್ತಾರೆ. ತಮ್ಮ ಅಭಿಮಾನಿಗಳಿಗೂ ಫೋಟೋಗಳ ಮೂಲಕ ಟ್ರೀಟ್ ಕೊಡ್ತಿರ್ತಾರೆ. ಇದೀಗ ಇದೇ ನಟಿ ವೈಟ್ ಬ್ಲೇಸರ್ ಧರಿಸಿ ಜೀನ್ಸ್ ಪ್ಯಾಂಟ್ನಲ್ಲಿ ಬಗೆ ಬಗೆಯ ಭಂಗಿಯಲ್ಲಿ ಫೋಟೋಗಳಿಗೆ ಪೋಸ್ ನೀಡಿದ್ದಾರೆ. ಹೀಗೆ ಸಾಲು ಸಾಲು ಫೋಟೋಗಳನ್ನು ಶೇರ್ ಮಾಡಿದ್ದೇ ತಡ ತರಹೇವಾರಿ ಕಾಮೆಂಟ್ಗಳು ಅಭಿಮಾನಿ ಬಳಗದಿಂದ ಹರಿದು ಬರ್ತಿವೆ. ಮನದುಂಬಿ ಮೆಚ್ಚೋದ್ರ ಜೊತೆಗೆ ಫಿಟ್ನೆಸ್ ಜೊತೆಗೆ ಬ್ಯೂಟಿ ಸೀಕ್ರೆಟ್ ಬಗ್ಗೆಯೂ ಕಾಮೆಂಟ್ ಹಾಕ್ತಿದ್ದಾರೆ. ಚಿಕ್ಕ ವಯಸ್ಸಿನಿಂದ ನಿಮ್ಮನ್ನ ನೋಡ್ತಾ ನೋಡ್ತಾನೆ ನಾನೇ ಮುದ್ಕ ಆಗ್ತಾ ಇದ್ದೀನಿ, ಬಟ್ ನಿಮಗ್ಯಾಕೆ ಏಜ್ ಆಗ್ತಾ ಇಲ್ಲ ಅಂತ ರಂಗನಾಥ್ ಎಂಬ ಅಭಿಮಾನಿ ಕಮೆಂಟ್ ಮಾಡಿದ್ದಾರೆ. ಹೀಗೆ ಫೋಟೋ ಶೇರ್ ಮಾಡಿದ್ದಕ್ಕೆ ಕೆಲವರು ಯಾರ ದೃಷ್ಟಿನೂ ಬೀಳದೇ ಇರಲಿ ನಿಮ್ಮ ಮೇಲೆ ಅಂತ ಹರಸುತ್ತಿದ್ದಾರೆ. ಇನ್ನು ಸಿನಿಮಾ ವಿಚಾರಕ್ಕೆ ಬಂದರೆ ನಿರ್ಮಾಣ ಸಂಸ್ಥೆಯನ್ನ ಶುರು ಮಾಡಿ ಸ್ವಾತಿ ಮುತ್ತಿನ ಮಳೆಹನಿಯೇ ಎಂಬ ಸಿನಿಮಾ ನಿರ್ಮಿಸಿದ್ದಾರೆ. ಈ ನಡುವೆ ಇದೇ ನಟಿ ನಟನೆಗೆ ಮರಳೋದು ಯಾವಾಗ ಅಂತ ಅವರ ಫ್ಯಾನ್ಸ್ ಕಾಯುತ್ತಾ ಕುಳಿತಿದ್ದಾರೆ. Kannada ಚಿತ್ರರಂಗದಲ್ಲಿ ಸಾಕಷ್ಟು ಸದಾ ಅಭಿರುಚಿಯ ಚಿತ್ರಗಳನ್ನು ನಿರ್ದೇಶಿಸಿರುವ ಶಶಾಂಕ್ ಹಾಗೂ ತಮ್ಮ ನಟನೆಯ ಮೂಲಕ ಜನಪ್ರಿಯರಾಗಿರುವ ಡಾರ್ಲಿಂಗ್ ಕೃಷ್ಣ, ಕೌಸಲ್ಯ ಸುಪ್ರಜಾರಾಮ ಚಿತ್ರದ ನಂತರ ಮತ್ತೆ ಒಂದಾಗಿದ್ದಾರೆ. ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಬರ್ತಾ ಇರುವ ಈ ಪ್ಯಾನ್ ಇಂಡಿಯಾ ಚಿತ್ರಕ್ಕೆ ಬ್ರ್ಯಾಟ್ ಅಂತ ಹೆಸರಿಡಲಾಗಿದೆ. ಈ ಬಗ್ಗೆ ಖಾಸಗಿ ಚಾನೆಲ್ ಜೊತೆಗೆ ಮಾತನಾಡಿರುವ ನಿರ್ದೇಶಕ ಶಶಾಂಕ್, ಅತಿ ಹೆಚ್ಚು ತರಲೆ ಮಾಡುವ ಹುಡುಗರನ್ನ ಬ್ರ್ಯಾಟ್ ಎನ್ನುತ್ತಾರೆ. ಈ ಕಾಲದ ಯುವ ಜನತೆಗೆ ಈ ಪದ ಹೆಚ್ಚು ಆಪ್ತವಾಗುತ್ತೆ. ಈ ಚಿತ್ರದ ಕಥೆ ಕೂಡ 15ರಿಂದ 30 ವರ್ಷದವರೆಗಿನವರಿಗೆ ಹೆಚ್ಚು ಇಷ್ಟವಾಗುತ್ತೆ. ಇದರ ಮುಖ್ಯ ಪಾತ್ರದ ಗುಣಕ್ಕೆ ಹೆಚ್ಚು ಹೊಂದುವ ಶೀರ್ಷಿಕೆಯನ್ನೇ ಇಟ್ಟಿದ್ದೇವೆ ಎಂದಿದ್ದಾರೆ. ಇತ್ತೀಚೆಗೆ ಬ್ರ್ಯಾಟ್ ಥಿಯರಿ ಎಂಬ ಹಾಡಿನ ಮೂಲಕ ಚಿತ್ರದ ಟೈಟಲ್ ಬಿಡುಗಡೆಯಾಗಿದೆ. ಈ ಸಿನಿಮಾದಲ್ಲಿ ಕಾಮನ್ ಮ್ಯಾನ್ ಕಥೆ ಇದ್ದು, ಮುಖ್ಯವಾಗಿ ತಂದೆ ಮಗನ ನಡುವಿನ ಸಂಘರ್ಷವಿರುತ್ತೆ ಎಂದಿರುವ ನಿರ್ದೇಶಕ ಶಶಾಂಕ್, ಪ್ರತಿ ಚಿತ್ರದಲ್ಲೂ ಹೊಸತೇನಾದರೂ ನೀಡಬೇಕು ಅನ್ನೋದು ನನ್ನ ಆಸೆ, ಇದರಲ್ಲೂ ಆ ಪ್ರಯತ್ನವಿದೆ. ಹಾಗೆಯೇ ಕಾಮನ್ ಮ್ಯಾನ್ ಪಾತ್ರವಾದರೆ ಜನರಿಗೆ ಹೆಚ್ಚು ಆಪ್ತವಾಗುತ್ತೆ, ಹೀಗಾಗಿ ಆ ಪಾತ್ರದ ಬಗ್ಗೆ ಹೆಚ್ಚು ಗಮನ ವಹಿಸುತ್ತೇನೆ ಅಂತ ಹೇಳಿದ್ದಾರೆ. ವಿಲನ್ನಂತೆ ಕಾಣಿಸುವ ನಾಯಕನ ಕುರಿತ ಚಿತ್ರವಿದು ಎಂದಿರುವ ಅವರು, ಒಬ್ಬ ಯುವಕನ ಜೀವನ ಪಯಣದ ಇದರ ಕಥೆಯಲ್ಲಿ ಕ್ರಿಕೆಟ್ ಬಹಳ ದೊಡ್ಡ ಪಾತ್ರ ನಿರ್ವಹಿಸುತ್ತೆ ಅಂತ ತಿಳಿಸಿದ್ದಾರೆ.
ಸದಾ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರ್ತಾ ಇದ್ದ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಇದೀಗ ತಮ್ಮ ಹುಟ್ಟುಹಬ್ಬ ಆಚರಣೆಗೆ ಕೊಂಚ ರಿಲೀಫ್ ಮಾಡಿಕೊಂಡಿದ್ದಾರೆ. 29ನೇ ವರ್ಷದ ಹುಟ್ಟುಹಬ್ಬವನ್ನು ಇನ್ನಷ್ಟು ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡೋಕೆ ನಟಿ ವಿದೇಶಕ್ಕೆ ಹಾರಿದ್ದಾರೆ. ತಮ್ಮ ಹುಟ್ಟುಹಬ್ಬ ಆಚರಣೆಗಾಗಿ ಗಲ್ಫ್ ರಾಷ್ಟ್ರವಾದ ಒಮನ್ಗೆ ಹಾರಿದ್ದಾರೆ. ರಶ್ಮಿಕಾ ಒಬ್ಬರೇ ಹೋಗಿಲ್ಲ, ಬದಲಾಗಿ ಗೆಳೆಯ ವಿಜಯ್ ದೇವರಕೊಂಡ ಸಹ ಒಮನ್ಗೆ ಹಾರಿದ್ದಾರೆ ಅಂತ ಮೂಲಗಳು ಹೇಳಿವೆ. ಜೊತೆಗೆ ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ಅವರ ಕಾಮನ್ ಫ್ರೆಂಡ್ಸ್ ಕೂಡ ಬರ್ತ್ಡೇ ಪಾರ್ಟಿಯಲ್ಲಿ ಭಾಗಿಯಾಗಲಿದ್ದಾರಂತೆ. ಈ ಹಿಂದೆಯೂ ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ವಿದೇಶದಲ್ಲಿ ಒಟ್ಟಾಗಿ ಗುಟ್ಟಾಗಿ ಪಾರ್ಟಿ ಮಾಡಿದ್ರು. ಇದೀಗ ರಶ್ಮಿಕಾ ಹುಟ್ಟುಹಬ್ಬವನ್ನು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋದಕ್ಕೆ ದೇವರಕೊಂಡ ಸಹ ವಿದೇಶಕ್ಕೆ ಪ್ರಯಾಣ ಬೆಳೆಸಿದ್ದಾರೆ ಅಂತ ತಿಳಿದು ಬಂದಿದೆ. ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ಸುದ್ದಿಗಳು ಆಗಾಗ್ಗೆ ಸೋಷಿಯಲ್ Media ದಲ್ಲಿ ಹೈಪ್ ಕ್ರಿಯೇಟ್ ಮಾಡ್ತಾನೆ ಇರುತ್ತೆ. ಈ ಹಿಂದೆಯೂ ಇಬ್ಬರು ಪ್ರೀತಿಯಲ್ಲಿದ್ದು ಶೀಘ್ರವೇ ವಿವಾಹವಾಗಲಿದ್ದಾರೆ ಎಂಬ ವದಂತಿಗಳು ಹರಿದಾಡಿದ್ವು. Rajat Kishan Bigg Boss Kannada season 11ರ ಮೂಲಕ ಜನಪ್ರಿಯತೆ ಪಡೆದುಕೊಂಡ್ರು. ಬಿಗ್ ಬಾಸ್ ಮುಗಿಯುತ್ತಿದ್ದಂತೆ ರಜತ್ ರಿಯಾಲಿಟಿ ಶೋಗಳಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ ಶೋನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಾದ ರಜತ್ ಮತ್ತು ವಿನಯ್ ಗೌಡ ಭಾಗವಹಿಸುತ್ತಿದ್ದಾರೆ. ಇದೇ ವೇಳೆ ಮಚ್ಚು ಹಿಡಿದುಕೊಂಡು ರೀಲ್ಸ್ ಮಾಡಿದ ಪ್ರಕರಣದಲ್ಲಿ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಸದ್ಯ ಜಾಮೀನಿನ ಮೇಲೆ ಇಬ್ಬರನ್ನ ಕೂಡ ರಿಲೀಸ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಿಂದ ಹೊರ ಬರ್ತಾ ಇದ್ದಂತೆ ವಿನಯ್ ಗೌಡ ವಿಡಿಯೋವೊಂದರ ಮೂಲಕ Karnataka ದ ಜನತೆಗೆ ಕ್ಷಮೆಯಾಚಿಸಿದ್ರು. ಆದರೆ ರಜತ್ ಕಡೆಯಿಂದ ಯಾವ ಪ್ರತಿಕ್ರಿಯೆಯೂ ದೊರೆತಿಲ್ಲ. ಇದೀಗ ದಿಢೀರನೆ ರಜತ್ ಒಂದು ರೀಲ್ ಹಂಚಿಕೊಂಡಿದ್ದು, ಉದ್ದೇಶಪೂರ್ವಕವಾಗಿ ಯಾರನ್ನೋ ಗುರಿಯಾಗಿಸದ ಈ ಪೋಸ್ಟ್ ಮಾಡಿದಂತಿದೆ. ಇನ್ಸ್ಟಾಗ್ರಾಂನಲ್ಲಿ ರಜತ್ ಕಿಶನ್ ಹೊಸದೊಂದು ರೀಲ್ ಶೇರ್ ಮಾಡಿಕೊಂಡಿದ್ದಾರೆ. ಫ್ರೇಮ್ ತುಂಬ ಬೆಂಕಿಯ ಎಫೆಕ್ಟ್ ಕಾಣ್ತಾ ಇದೆ. ಬೆಂಕಿಯ ಮಧ್ಯೆ ಸ್ಟೈಲ್ ಆಗಿ ಪೋಸ್ಟ್ ಕೊಟ್ಟಿರುವ ರಜತ್ ಇದಕ್ಕೆ ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ. ನನ್ನ ಆಪ್ತರು ನನ್ನ ತಪ್ಪಿಗೆ ನನ್ನನ್ನು ಬಿಟ್ಟು ಕೊಡ್ತಾರೆ. ಅದು ಯಾರನ್ನು ತೊಂದರೆಗೆ ಸಿಲುಕಿಸುವ ನನ್ನ ಉದ್ದೇಶವಾಗಿರಲಿಲ್ಲ. ಯಾರಾದರೂ ನನ್ನ ಬಗ್ಗೆ ಏನು ಬೇಕಾದರೂ ಮಾತನಾಡಲಿ. ನನ್ನನ್ನು ಪ್ರೀತಿಸುವ ಜನರು ನಾನು ಎಂತಹ ವ್ಯಕ್ತಿ ಎಂದು ತಿಳಿದಿದ್ದಾರೆ. ನಾನು ಹೆಚ್ಚು ಬಲಶಾಲಿಯಾಗುತ್ತೇನೆ. ಬರ್ತೀನಿ ಡಾರ್ಲಿಂಗ್, ಅರ್ಥ ಆಯಿತು ಅನ್ಸುತ್ತೆ ಅಂತ ಬರೆದುಕೊಂಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.